ॐ एकदन्ताय विद्महे वक्रतुण्डाय धीमहि तन्नो दन्ति प्रचोदयात्.
Hello guys, welcome back to my channel World of Spices. ಬೊಕ್ಕ ಎಂಚೊಲ್ಲರ್ಗೆ ಮಾತೆರ್ಲ ಮಾತೆರ್ಲ ಹುಷಾರುಲ್ಲರೆಂದೆನ್ಮೆ. ಮಾತೆರೆಗ್ಲ ಗಣೇಶ್ ಚತುರ್ಥಿ ಪರ್ಬದ ಎಡ್ಡೆಪ್ಪುಲು. ನಮ್ಮ ಗಣಪತಿ ದೇವೆರೆಗ್ ಚೀಪೆದ ತಿಂಡಿ ಪಂಡ ಮಸ್ತ್ ಇಷ್ಟ. ಅಂಚಾದ್ ಇನಿ ಚೌತಿ ದಾನಿ ಒಂಜಿ ಚೀಪೆದ ತಿಂಡಿ ಕಾಯಿ ಹೋಳಿಗೆ ಮಲ್ಪುಗ ಅಂದುಲ್ಲೆ. ಐಕ್ ದಾದ ಪೂರ ಇಂಗ್ರೀಡಿಯೆಂಟ್ಸ್ ಬೋರ್ಡ್ ಪಂಡದ ನಮ್ಮೊರ ಲಿಸ್ಟ್ ತೂವೊಂದ್ ಬರ್ಕ. ಬೊಕ್ಕ ಯಾನ್ ರೆಸಿಪಿ ಸ್ಟಾರ್ಟ್ ಮಲ್ಪ್.
ಕಾಯಿ ಹೋಳಿಗೆ ಮಲ್ಪೆರೆ ಬೋಡಾಪಿನ ಇಂಗ್ರೀಡಿಯೆಂಟ್ಸ್: ಮೈದಾ 3 ಕಪ್, ಮಂಜಲ್ದ ಪೊಡಿ 1/4 ಟೀ ಸ್ಪೂನ್, ನೀರು ಬೊಕ್ಕ ತಾರೆದೆಣ್ಣೆ 3 ಟೇಬಲ್ ಸ್ಪೂನ್. ಬೆಲ್ಲ ತಾರಾಯ್ದ ಫಿಲ್ಲಿಂಗ್ ಮಲ್ಪೆರೆ ಬೆಲ್ಲ 1 ಕಪ್, ನೀರು 1/4 ಕಪ್, ತಾರೈ 2 ಕಪ್ ಪೆರೆದ್ ಬೊಕ್ಕ ಮಿಕ್ಸಿಡ್ ಗ್ರೈಂಡ್ ಮಲ್ತಿದಿನ, ಏಲಕ್ಕಿ ಪುಡಿ ಅರ್ಧ ಟೀ ಸ್ಪೂನ್, ತುಪ್ಪ 1 ಟೀ ಸ್ಪೂನ್. ಕಾಯಿ ಹೋಳಿಗೆ ಮಲ್ಪೆರೆ ಮೈದಾ 3 ಕಪ್ ಒಂಜಿ ಲಾರ್ಜ್ ಬೌಲ್ ಪಾಡೊಂದುಲ್ಲೆ. ಐಬೊಕ 1/4 ಟೀ ಸ್ಪೂನ್ ಮಂಜಲ್ದ ಪೊಡಿ, ಇಂದೆಕಿತ್ತೆ ಒಂತೆ ನೀರ್ ಪಾಡ್ದ್ ಅವೆನ್ ಶೋಕ್ ನಮ್ಮ ಮಿಕ್ಸ್ ಮಲ್ಪುಗ. ನೆಕ್ಕಿತ್ತಾನ್ 2 ಟೇಬಲ್ ಸ್ಪೂನ್ ದಾತ್ ತಾರೆದೆಣ್ಣೆ ಪಾಡೊಂದುಲ್ಲೆ. ಉಂದೆನ್ ನಮ್ಮ ಎಡ್ಡೆಡ್ ಮಿಕ್ಸ್ ಮಲ್ಪುಗ. ಓಕೆ, ಒಂಜಿತ್ತೆ ಹಿಟ್ಟು ರೆಡಿ ಆತನು. ನೆಕ್ಕಿತ್ತ 1 ಟೇಬಲ್ ಸ್ಪೂನ್ ದಾತ್ ಎಣ್ಣೆ ಪಾಡೊಂದುಲ್ಲೆ. ಸುತ್ತಲ ಎಣ್ಣೆ ಪಾಡ್ದು ಅಂಡ್ ಶೋಕ್ ಗ್ರೀಸ್ ಮಲ್ತದು ಒಂಜಿ ಅರ್ಧ ಗಂಟೆ ನಮ್ಮ ಒಂದೇನು ಸೆಟ್ ಆಯರೆ ದೀಕ. ಅತನೆಟ ನಮ್ಮ ಬೆಲ್ಲ ತಾರಾಯ್ದ ಫಿಲ್ಲಿಂಗ್ ಮಲ್ಪುಗ. ಇತ್ತೆ ಬೆಲ್ಲ ತಾರಾಯ್ಗ್ 1 ಕಪ್ ಬೆಲ್ಲ ಪಾಡೊಂದುಲ್ಲೆ ಬನಲಿಗ್. ಐಕೊಂತೆ ಕಾಲ್ ಕಪ್ ದಾತ್ ನೀರ್ ಪಾಡ್ಗ. ಉಂದೆನಿತ್ತೆ ನಮ್ಮ ಶೋಕ್ಡ್ ಮೆಲ್ಟ್ ಆಯರೆ ಬುಡ್ಕ. ಬೆಲ್ಲ ಎಡ್ಡೆಡ್ ಮೆಲ್ಟ್ ಆದ್ ಎಡ್ಡೆಡ್ ಕೊದ್ಯೋಡು. ಕೊದ್ದಿನ ಬೊಕ್ಕ ನಮಕ ಒಂಜಿ ಸಿರಪ್ ದಂಚ ಒಂಜಿ ಸ್ಟಿಕ್ಕಿನೆಸ್ ಅಂಟಂಟದ ಒಂಜಿ ಟೆಕ್ಸ್ಚರ್ ಬರ್ಪುಂಡು. ಒಂಜಿ 5 ನಿಮಿಷ ಅಂಚೆನೆ ಕೊದಿಪಾಯರೆ ದೀಕ. ಅಪಗ ನಮ್ಮ ಕೈಟ್ ಈ ಟೆಕ್ಸ್ಚರ್ ಬರ್ಪುಂಡು ತುಲೆ, ಅಲ್ಲಿ ಸ್ಟಿಕ್ಕಿ ಸ್ಟಿಕ್ಕಿ ಆದುಂಡು. ಇತ್ತ ನಮ್ಮ ಬೆಲ್ಲದ ಸಿರಪ್ ರೆಡಿ ಆತಂಡು. ಇತ್ತೆ ಆನೊಂಜಿ ಮಿಕ್ಸರ್ ಜಾರ್ಗ್ 2 ಕಪ್ ದಾತ್ ಪೆರೆದಿನ ತಾರೈ ಅವೆನ್ ಒಂಜಿ ಸುತ್ತು ತಿರ್ಗಂಡ ಯಾವು ಮಿಕ್ಸಿಡ್. ಅವು ತಾರಾಯಿನಿತ್ತ ನಮ್ಮ ಈ ಬೆಲ್ಲದ ಸಿರಪ್ಗ್ ಪಾಡ್ಕ.
ಉಂದೆನಿತ್ತೆ ನಮ್ಮ ಶೋಕುಡ್ ಮಿಕ್ಸ್ ಮಲ್ತೊಂದುಪ್ಪುಗ, ಕಂಟಿನ್ಯೂಸ್ಲಿ ಸ್ಟಿರ್ ಮಲ್ತೊಂದುಪ್ಪುಗ, ಮಿಕ್ಸ್ ಮಲ್ತೊಂದುಪ್ಪುಗ. ಅವು ದಪ್ಪ ಆಯಿನೆ ಮುಟ್ಟ ನಮ್ಮ ಬೆಲ್ಲದ ಸಿರಪ್ ಐಟ್ ಆಜೋಡು. ತೂಲೆ ಇತ್ತೆ ದಪ್ಪ ಒಂದ್ ಬೈದ್ಂಡ್. ನಮಕೊಂದು ಎಲ್ಲಿಲ್ಯ ಬಾಲ್ಸ್ ಮಲ್ಪೆರೆಗ್ ಕರೆಕ್ಟ್ ಉಂಡು ಈ ಟೆಕ್ಸ್ಚರ್. ಇತ್ತನೆಕ್ ಅರ್ಧ ಟೀ ಸ್ಪೂನ್ ದಾತ್ ಏಲಕ್ಕಿ ಪೊಡಿ ಪಾಡೊಂದುಲ್ಲೆ. ಉಂದೆನ ನಮ್ಮ ಶೋಕುಡ್ ಮಿಕ್ಸ್ ಮಲ್ಪುಗ. ಬೊಕ ಒಂಜಿ ಟೀ ಸ್ಪೂನ್ ದಾತ್ ತುಪ್ಪ ಪಾಡ್ಗ. ಉಂದುಲ ಲಾಯ್ಕಡ್ ಮಿಕ್ಸ್ ಮಲ್ತುದು ನಮ್ಮ ಗ್ಯಾಸ್ ಆಫ್ ಮಲ್ಪುಗ. ಇತ್ತೆ ಅವು ಚೌಲಿ ಆದಾಯನೆ ಯಾನೊಂಜಿ ಬೌಲ್ಗ್ ಅವೆನ್ ಟ್ರಾನ್ಸ್ಫರ್ ಮಲ್ತೆ. ಇತ್ತೆ ನಮ್ಮ ಕಾಯಿ ಹೋಳಿಗೆ ಮಲ್ಪೆರೆಗ್ ಯಾನಿಟ್ಟೆ ರಡ್ಡ್ ಪ್ಲಾಸ್ಟಿಕ್ ದ ಶೀಟ್ಸ್ ದೆತೊಂದೆ. ನಿಕ್ಲೆಗ್ ಬಾರೆದಿರೆಲ ದೆತೊನೊಲಿ, ಇಜಿಂಡ ಬೇಕಿಂಗ್ ಶೀಟ್ಸ್ ಲ ದೆತೊನೊಲಿ. ಇತ್ತೆ ಈ ಬಾರೆದಿರೆ ಇಜಿಂಡ ಪ್ಲಾಸ್ಟಿಕ್ ಶೀಟ್ ಗ್ ಒಂತೆ ಎಣ್ಣೆ ಪೂಜೊಂದುಲ್ಲೆ. ಇತ್ತೆ ಅರ್ಧ ಗಂಟೆ ಆಂಡ್ ನಮ್ಮ ಹಿಟ್ಟನ್ ದೀದ್. ಇತ್ತೆ ಉಂದೆ ನಮ್ಮ ಕೂಡ ಒಂತೆ ಮಿಕ್ಸ್ ಮಲ್ಪುಗ. ಇತ್ತೆ ತೂಲೆ ನಮ್ಮ ಹಿಟ್ಟು ಎಡ್ಡೆ ಸಾಫ್ಟ್ ಆದ್ ಉಪ್ಪುಂಡು. ಈ ಹಿಟ್ಟುರ್ದು ಒಂಜಿ ಎಲ್ಯ ಬಾಲ್ ಸೈಜ್ ದಾತ್ ಒಂಜಿ ತುಂಡು ದೆತ್ತುದು ನಮ್ಮ ಅವೆನ್ ಪ್ಲಾಸ್ಟಿಕ್ ಶೀಟ್ ದ ಮಿತ್ತ್ ದೀದ್ ಒಂತೆ ಪ್ರೆಸ್ ಮಲ್ಪುಗ. ನನೆತೋ ಬೆಲ್ಲ ತಾರೆದ ಮಿಕ್ಸ್ಚರ್ ನಮ್ಮ ಒಂತೆ ಮಲ್ಲ ಸೈಜ್ ದ ಬಾಲ್ ಮಲ್ಪುಗ, ಐಟ್ ಉಂಡೆ ಮಲ್ಪುಗ. ತುಳಿ ಈತ್ ಮಲ್ಲ ಉಂದೆನಿತ್ತೆ ನಮ ಆಯ್ತ ಸೆಂಟರ್ಡ್ ದೀಕವು ಹಿಟ್ಟುದ. ಇತ್ತ ಆ ಪೂರ ಸೈಡ್ಸ್ ಕವರ್ ಮಲ್ಪುಗ. ತುಳಿ ಇಂಚ ಎಡ್ಡೆಡ್ ಕವರ್ ಮಲ್ತದು. ನಾನೆತ್ತ ನೆತ್ತ ಮಿತ್ತ ಕುಡೊಂಜಿ ಪ್ಲಾಸ್ಟಿಕ್ ಶೀಟ್ ದೀಪೆ. ಐಡ್ ಬೊಕ್ಕ ನಮ್ಮ ಪ್ರೆಸ್ ಮಲ್ಪೆರೆ ಸ್ಟಾರ್ಟ್ ಮಲ್ಪುಗ. ಅವೆನ್ ಶೋಕುಡು ಪಿದೈದ ಮೇಯ್ಕ್ ಸ್ಪ್ರೆಡ್ ಮಲ್ಪುಗ ನಮ್ಮ ಎಡ್ಡೆ ರೀತಿಡ್. ತುಲೆ ಇಂಚ ಪಿದೈದ ಮೇಯ್ಕ್ ಸ್ಪ್ರೆಡ್ ಮಲ್ತುಂಡಾಂಡ್ ಪೂರ ಸೈಡ್ಸ್. ಓಕೆ, ತುಲೆ ಇಂಚ ಬರೋಡು. ಇತ್ತನೆತ್ತ ಮಿತ್ತದ ಪ್ಲಾಸ್ಟಿಕ್ ಜಾಗ್ರತೆ ದೆಪ್ಪುಗ, ಅವು ಡ್ಯಾಮೇಜ್ ಆವಂದಿಲಕ ಪರಿಯಂದಿಲಕ. ಇತ್ತೆ ಉಂದೆ ನಮ್ಮ ಬೆಚ್ಚ ಕಾವಲಿಗ್ ಪಾಡೊಂದುಲ್ಲೆ, ಲೈಕ್ ಫ್ರೈ ಮಲ್ಪುಗ. ಗ್ಯಾಸ್ ಲೋ ಫ್ಲೇಮ್ ದೀಲೆ. ಇತ್ತ ನಮ್ಮ ಐತ ಸುತ್ತ ಒಂತೆ ತುಪ್ಪ ಪಾಡ್ಗ. ಐತ ಮಿತ್ತುಗ್ಲ ಒಂತೆ ತುಪ್ಪ ಒಂದ್ ಸ್ಪ್ರೆಡ್ ಮಲ್ಪುಗ. ತುಲೆ ಅಡಿಟ್ ಎಡ್ಡೆ ಕಾಯ್ದಂಡು. ಇತ್ತೆ ಫ್ಲಿಪ್ ಮಲ್ತ್ ಪಾಡ್ಯೆ. ತೂವೊಲಿ ಎಡ್ಡೆ ಕ್ಯಾರಮಲ್ ದ ಲಕ್ಕ ಕಲರ್ ಬೈದ್ಂಡ್. ನೆತ್ತ ಮಿತ್ಲ ಒಂತೆ ತುಪ್ಪ ನಮ್ಮ ಸ್ಪ್ರೆಡ್ ಮಲ್ಪುಗ. ನಮ್ಮ ಕಾಯಿ ಹೋಳಿಗೆ ರೆಡಿ ಆತನಿತ್ತೆ. ಅಂಚೆನೆ ಒರಿದಿನ ಬೆಲ್ಲ ತಾರೆ ಮಿಕ್ಸ್ಚರ್ ಅಂದ ಹಿಟ್ಟದೊಲೆ ಫಿಲ್ಲಿಂಗ್ ಮಲ್ತದು ಇಂಚೆನೆ ಶೋಕ್ ಸ್ಪ್ರೆಡ್ ಮಲ್ಪುಗ.
ಓಕೆ, ನಮ್ಮೆತ್ತೆ ಬೆಚ್ಚ ಬೆಚ್ಚ ಸಾಫ್ಟ್ ಸಾಫ್ಟ್ ಕಾಯಿ ಹೋಳಿಗೆ ರೆಡಿ ಆತಂಡು. ನೆಕ್ ತುಪ್ಪ ಪಾಡ್ದು ತಿನ್ನರೆಂತೂ ಬಾರಿ ಶೋಕ್ ಆಪುಂಡು. ನಿಕುಲ ಟ್ರೈ ಮಲ್ಪಲೆ ನಿಕಲ್ನ ಇಲ್ಲಡ್.
ಓಕೆ, ತುಯರತೆ ಕಾಯಿ ಹೋಳಿಗೆದ ರೆಸಿಪಿ. ನಿಕುಲ್ಲ ನಿಕಲ್ ಇಲ್ಲ ಟ್ರೈ ಮಲ್ಪಲೆ, ಇಲ್ಲದ ಕಲೊಟ್ಟಿಗೆ ಕುಲ್ದ್ ಎಂಜಾಯ್ ಮಲ್ಪಲೆ. ಬೊಕ ನಿಕಲ್ ಇಲ್ಲಡ್ ಚೌತಿ ಪರ್ಬದ ಆಚರಣೆ ಎಂಚ ಮಲ್ತರನ್ ಎಂಕ್ ಕಮೆಂಟ್ಸ್ ಪನ್ಲೆ. ಅಂಚನೆ ಎಂಕಲ್ ಈ ಚಾನೆಲ್ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಲ್ಪುಲೆ. ನಾನೇ ನಿಕ್ಲೆ ನೆಕ್ಸ್ಟ್ ವಿಡಿಯೋ ತಿಕ್ವೆ ಪೊಸತ್ ರೆಸಿಪಿ ದೊಟ್ಟಿಗೆ. Until then, take care, bye bye.